ವಿಜಯಪುರ: ಪ್ರತಿಯೊಂದು ಮಕ್ಕಳಲ್ಲೂ ಒಂದಲ್ಲ ಒಂದು ಪ್ರತಿಭೆ ಇದ್ದೇ ಇದೆ. ಪ್ರತಿಭೆಯನ್ನ ಹೊರಹೊಮ್ಮಿಸಲು ಸಿಗುವ ಅವಕಾಶಗಳನ್ನು ವಿದ್ಯಾರ್ಥಿಗಳು ಸರಿಯಾಗಿ ಬಳಸಿಕೊಳ್ಳಬೇಕು ಎಂದು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬಿ ಚೇತನ್ ಗೌಡ ಹೇಳಿದರು. ವಿಜಯಪುರಹೊಬಳಿಯಗೊಡ್ಲಮುದೇನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದ 2024-25ನೇ ಸಾಲಿನ ಪ್ರತಿಭಾ ಕಾರಂಜಿಯ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದ ಶಿಕ್ಷಣ ಇಲಾಖೆ ಪ್ರತಿಭಾ ಕಾರಂಜಿ ಮೂಲಕ ವಿದ್ಯಾರ್ಥಿಗಳ ಪ್ರತಿಭಾ ಪ್ರದರ್ಶನಕ್ಕೆ ವೇದಿಕೆ ಕಲ್ಪಿಸಿದ್ದು, ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಂಡು ತಾಲೂಕು ಹಾಗೂ ಜಿಲ್ಲಾ ಮಟ್ಟದಲ್ಲಿ ತಮ್ಮ ಪ್ರತಿಭೆಯನ್ನ ತೋರ್ಪಡಿಸುವಂತಾಗಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡ ಮುನಿರಾಜು ಮಾತನಾಡಿ, ನಾನು ಇದೇ ಶಾಲೆಯಲ್ಲಿ ಓದಿ ಬೆಳೆದವನು. ಸರ್ಕಾರಿ ಶಾಲೆಗಳು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ನೀಡುತ್ತಿದ್ದು, ಎಲ್ಲರೂ ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳನ್ನ ಸೇರಿಸಬೇಕೆಂದು ಮನವಿ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗೊಡ್ಲುಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಗದೀಶ್ ವಹಿಸಿ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಸೂಕ್ತ ಪ್ರತಿಭೆಯನ್ನ ಹೊರಹಾಕಲು ಕರ್ನಾಟಕ ಸರ್ಕಾರ ಹಾಗೂ ಶಿಕ್ಷಣ ಇಲಾಖೆ ನಡೆಸುವ ಅತ್ಯಂತ ಮಹತ್ವದ ಕಾರ್ಯಕ್ರಮಗಳಲ್ಲಿ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಒಂದು ಅತ್ಯುತ್ತಮ ಕಾರ್ಯಕ್ರಮವಾಗಿದೆ. ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನ ಅನಾವರಣಗೊಳಿಸಿ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಹೆಸರು ಗಳಿಸಬೇಕೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಭಾಗ್ಯಲಕ್ಷ್ಮಿ, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಮುರಳಿ ಮೋಹನ, ರಾಜೇಶ್, ಲಾವಣ್ಯ, ರತ್ನಮ್ಮ, ನಾಗಣ್ಣ, ಮುರಳಿ, ದೇವರಾಜ ಕೆ, ಮುಕುಂದ, ಹರೀಶ್, ಗೋವಿಂದರಾಜ, ಸುರೇಶ್, ನಾಗರಾಜು, ಮುನಿರಾಜು, ಮರಿತಮ್ಮಣ್ಣ, ಬಿಆರ್ಸಿ ದಿನೇಶ್, ಕೆ ವೆಂಕಟೇಶ್, ಕೊಡ್ಲುಮುದ್ದೇನಹಳ್ಳಿ ಕ್ಲಸ್ಟರ್ ಮಟ್ಟದ ಸಿಆರ್ಪಿ ಮುನಿಯಪ್ಪ ಹಾಗೂ ಚಂದ್ರಶೇಖರ ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ವಿಎಂ ನಾಯ್ಡು ತಂಡದಿಂದ ಗೀತಾ ಗಾಯನ ಕಾರ್ಯಕ್ರಮ, ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ, ವೇಷಭೂಷಣ ಸ್ಪರ್ಧೆಗಳು ನಡೆಯಿತು. ಡೊಳ್ಳು ಕುಣಿತ ಎಲ್ಲರ ಗಮನ ಸೆಳೆಯಿತು.
ನಾನು ಹೇಳುವ ಲಘು ಸಂಗೀತದ ಹೆಸರು ಬಿಸೋಗಲಿನ ಪದ.
महाकाय सूर्यकोटि समप्रभ निर्विघ्नं कुरु मे देव सर्वकार्येषु सर्वदा।
ಗುರಿಯನ್ನ ತಲುಪಕ್ಕಾಗೋದು. ಗುರುವೇ ನಮಃ ಅನ್ಬೇಕೇ ವಿನಃ ಗುರು ಏನು ಮಹಾ ಅನ್ಬಾರ್ದು ಅಂತಕ್ಕಂಥ ವಿಚಾರವನ್ನ ಹೇಳಿದ ಆತ್ಮೀಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಈಗ ತಾನೇ ಆಗಮಿಸಿರ್ತಕ್ಕಂಥವರನ್ನ ಸ್ವಾಗತಿಸಲಿದ್ದಾರೆ ನಮ್ಮ CRP ಅವರು.
ನಮ್ಮ ಒಂದು ಈ ಕರೆಗೆ ಹೋಗೊಟ್ಟು ನಮ್ಮ ಇಲಾಖೆ ವತಿಯಿಂದ ECO madam.
ಮುಖಂಡರಾದಂತ ಶಿವಣ್ಣವರು ಬಂದಿದ್ದಾರೆ. ಅದೇ ರೀತಿಯಾಗಿ ಆಲ್ ಡೈರಿಯ ಅಧ್ಯಕ್ಷರಾದಂತ ರಾಜೇಶ್ ಅವರು ಬಂದಿದ್ದಾರೆ. ಮತ್ತೆ ನಾನು ಈ ಶಾಲೆಯಲ್ಲಿ ಓದ್ಬೇಕಾದ್ರೆ 77, 78, 79 ಅಲ್ಲಿ ಈ ಶಾಲೆಯಲ್ಲಿ ವಿದ್ಯಾರ್ಥಿಯಾಗಿ ನಾನು ಜೀವನ ಪ್ರಾರಂಭಿಸಿದ್ದು. ಆಗ ನನ್ನ ಗುರುಗಳು ಇಲ್ಲಿ.
ಕಚ್ಚೇವು ಕನ್ನಡದ ದೀಪ, ಕಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈ ಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲ ಕನ್ನಡದ ಕಂಪ ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೆ ಇರಲಿ ಗಡಿ.
ನಾಡೆ ಇರಲಿ ಕನ್ನಡದ ಕಲೆಯ ತೆಚ್ಚೇವು.
ವಹಿಸಿರುವಂತಹ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಜಗ್ಗೇಶ್ ಅವರೇ, ಅದೇ ರೀತಿ ಉಪಾಧ್ಯಕ್ಷರೇ, ನಮ್ಮ ಗುಡ್ಲುಬದ್ದೇಹಳ್ಳಿ ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಮಿತ್ರರು, ಜೊತೆಗೆ ನಮ್ಮ ಪುಟಾಣಿ ಮಕ್ಕಳು ಇಲ್ಲಿ ಸೇರಿದ್ದೀರಾ. ಸ್ವಲ್ಪ ತಡವಾಗಿ ಕಾರ್ಯಕ್ರಮ ಪ್ರಾರಂಭವಾಯಿತು, ಅದಕ್ಕೆ ನಾನು ತಮ್ಮಲ್ಲಿ ಕ್ಷಮೆಯನ್ನು ಕೋರ್ತೇನೆ. ಯಾಕೆ ಅಂತಂದ್ರೆ ಸಿಟಿಯಿಂದ ಬರುವಾಗ ಅಲ್ಲಿ ಎಂಪಿಗಳನ್ನ ಭೇಟಿ ಮಾಡಿ ಬರುವಾಗ ಸ್ವಲ್ಪ ಲೇಟ್ ಆಗ್ತಿತ್ತೆ. ನಾನು ಅಲ್ಲಿಗೂ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ ಅಂತ ನಮ್ಮ ಮುನಿಯಪ್ಪನವ್ರಿಗೂ ಅಧ್ಯಕ್ಷರಿಗೆ ಹೇಳಿದೆ, ಮಕ್ಕಳನ್ನ ಕಾಯಿಸೋದು ಬೇಡ, ಯಾಕೆಂದ್ರೆ ಮಳೆ ಬರುವಂತಹ ಸಂದರ್ಭ, ಯಾಕೆಂದ್ರೆ ಮಕ್ಕಳು ತಾಳ್ಮೆ ಇರೋದಿಲ್ಲ, ಅವರಿಗೆ ಅವ್ರ ಕಾರ್ಯಕ್ರಮನ ತಯಾರಿ ಮಾಡಿರ್ತಾರೆ, ಅವರ ಟೀಚರ್ಸ್ ಆಗಿರ್ಬೋದು, ಅವ್ರ ಶಾಲೆಯಲ್ಲಾಗಿರ್ಬೋದು, ಅದನ್ನ ಯಶಸ್ವಿಯಾಗಿ ಇಲ್ಲಿ ಪ್ರದರ್ಶನ ಮಾಡಿ ಮಕ್ಕಳಲ್ಲಿ ಒಂದು ಆ ಪ್ರತಿಭೆಯನ್ನ ನೋಡ್ಲಿಕ್ಕೆ ಎಲ್ಲರೂ ಇಲ್ಲಿ ಕಾತುರವಾಗಿ ಕೂತಿರ್ತಾರೆ. ಏನ್ ಈ ಸಂದರ್ಭದಲ್ಲಿ ಅಂದ್ರೆ ಎಲ್ಲ ಪುಟಾಣಿ ಮಕ್ಕಳಿಗೆ ಹೇಳಕ್ ಇಷ್ಟಪಡ್ತೇನೆ, ಇದು ಪ್ರಶಸ್ತಿ ಬರುವ ವಹಿಸಿರುವಂತಹ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಜಗ್ಗೇಶ್ ಅವರೇ, ಅದೇ ರೀತಿ ಉಪಾಧ್ಯಕ್ಷರೇ, ನಮ್ಮ ಗುಡ್ಲುಬದ್ದೇಹಳ್ಳಿ ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಮಿತ್ರರು, ಜೊತೆಗೆ ನಮ್ಮ ಪುಟಾಣಿ ಮಕ್ಕಳು ಇಲ್ಲಿ ಸೇರಿದ್ದೀರಾ. ಸ್ವಲ್ಪ ತಡವಾಗಿ ಕಾರ್ಯಕ್ರಮ ಪ್ರಾರಂಭವಾಯಿತು, ಅದಕ್ಕೆ ನಾನು ತಮ್ಮಲ್ಲಿ ಕ್ಷಮೆಯನ್ನು ಕೋರ್ತೇನೆ. ಯಾಕೆ ಅಂತಂದ್ರೆ ಸಿಟಿಯಿಂದ ಬರುವಾಗ ಅಲ್ಲಿ ಎಂಪಿಗಳನ್ನ ಭೇಟಿ ಮಾಡಿ ಬರುವಾಗ ಸ್ವಲ್ಪ ಲೇಟ್ ಆಗ್ತಿತ್ತೆ. ನಾನು ಅಲ್ಲಿಗೂ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ ಅಂತ ನಮ್ಮ ಮುನಿಯಪ್ಪನವ್ರಿಗೂ ಅಧ್ಯಕ್ಷರಿಗೆ ಹೇಳಿದೆ, ಮಕ್ಕಳನ್ನ ಕಾಯಿಸೋದು ಬೇಡ, ಯಾಕೆಂದ್ರೆ ಮಳೆ ಬರುವಂತಹ ಸಂದರ್ಭ, ಯಾಕೆಂದ್ರೆ ಮಕ್ಕಳು ತಾಳ್ಮೆ ಇರೋದಿಲ್ಲ, ಅವರಿಗೆ ಅವ್ರ ಕಾರ್ಯಕ್ರಮನ ತಯಾರಿ ಮಾಡಿರ್ತಾರೆ, ಅವರ ಟೀಚರ್ಸ್ ಆಗಿರ್ಬೋದು, ಅವ್ರ ಶಾಲೆಯಲ್ಲಾಗಿರ್ಬೋದು, ಅದನ್ನ ಯಶಸ್ವಿಯಾಗಿ ಇಲ್ಲಿ ಪ್ರದರ್ಶನ ಮಾಡಿ ಮಕ್ಕಳಲ್ಲಿ ಒಂದು ಆ ಪ್ರತಿಭೆಯನ್ನ ನೋಡ್ಲಿಕ್ಕೆ ಎಲ್ಲರೂ ಇಲ್ಲಿ ಕಾತುರವಾಗಿ ಕೂತಿರ್ತಾರೆ. ಏನ್ ಈ ಸಂದರ್ಭದಲ್ಲಿ ಅಂದ್ರೆ ಎಲ್ಲ ಪುಟಾಣಿ ಮಕ್ಕಳಿಗೆ ಹೇಳಕ್ ಇಷ್ಟಪಡ್ತೇನೆ, ಇದು ಪ್ರಶಸ್ತಿ ಬರ್ಬೋದು, ಹೋಗ್ಬೋದು, ಅದೆಲ್ಲ ಇಂಪಾರ್ಟೆಂಟು. ನಿಮ್ಮಲ್ಲಿ ಒಂದು ಪ್ರತಿಭೆಯನ್ನ ನಿಮ್ಮನ್ನ ಐಡೆಂಟಿಫೈ ಮಾಡಿ ನಿಮ್ಮ ಶಾಲೆಗಳಿಂದ ನಿಮ್ಮನ್ನ ಇಲ್ಲಿ ಕರ್ಕೊಂಬಂದು ತುಂಬಾ ಯಶಸ್ವಿಯಾಗಿ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದಾರೆ. ಏನು ಅಂತಂದ್ರೆ ನಿಮ್ಮಲ್ಲಿನ ಒಂದು ಪ್ರೋತ್ಸಾಹ ಮಾಡುವಂಥದ್ದು. ಮುಂದಿನ ದಿನಗಳಲ್ಲಿ ನೀವು ಒಳ್ಳೆ ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ಗಳಾಗ್ಬೋದು, ಅಥವಾ ಇನ್ನು ಬೇಕಾದಷ್ಟು ಅವಕಾಶಗಳಿದೆ, ಒಳ್ಳೆ ಟೀಚರ್ ಆಗಬಹುದು, ಆ ಥರ.
ಅಂತ ಏನಾದ್ರೂ ಇದ್ ಮಾಡಿದಂತಹ ಸಂದರ್ಭದಲ್ಲಿ ನಾಗಣ್ಣವ್ರಂತಲ್ಲಿ ಇಲ್ಲಿ ಕುತ್ಕೊಂಡಿದ್ದಾರೆ. ಅವ್ರ ಮನೆಗೆ ನಾನು ಹೋಗ್ತಾ ಇದ್ದೆ. ಏನು ಚಿಕ್ಕ ಚಿಕ್ಕ ಹುಡುಗ ಆಗಿದ್ದೆ. ಅವ್ರ ಮನೆಯಲ್ಲಿ ಹೋಗಿ ನಾನು ಟ್ಯೂಷನ್ ಕೇಳಕ್ಕೆ ಅವ್ರ ಹತ್ರ ಹೋಗಿ ನಾನು ವಿದ್ಯಾಭ್ಯಾಸ ಕಲಿಯೋದಕ್ಕೆ ಹೋಗ್ತಾ ಇದ್ದೆ. ನಾನು ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಸರ್ಕಾರಿ ಶಾಲೆ ಆಗಿದೆ ಇಲ್ಲಿ.
ಕಾರಂಜಿ ಕಾರ್ಯಕ್ರಮದಲ್ಲಿ ನಮ್ಮ ಗೊಡ್ಲಮುದ್ದೇನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಇಲಾಖೆ ಅವರಿಗೆ ಮೊದಲಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂಥ ನಮ್ಮ ಮಾರ್ಗದರ್ಶಕರು, ನಮ್ಮ ರಾಜಕೀಯ ಗುರುಗಳಾದಂಥ ಚೇತನ್ ಸರ್ ಅವರೇ, ಈ ಒಂದು ಕಾರ್ಯಕ್ರಮ ಶಿಕ್ಷಕರು ಕೂಡ ಇದ್ದೀರಿ. ಆಮೇಲೆ ನಮ್ಮ ಕಲಾ ತಂಡದವರು, ನಮ್ಮ ಪತ್ರಿಕಾ ಮಿತ್ರರು ಪ್ರತಿಯೊಬ್ಬರು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದೀರಿ. ತಮಗೆಲ್ಲರಿಗೂ ವಂದಿಸುತ್ತಾ, ಏನು ಈಗಾಗಲೇ ನಮ್ಮ ಚೇತನವರು ಹೇಳಿದಾಗೆ ಶಿಕ್ಷಣ ಜೊತೆಗೆ ನಿಮ್ಮ ಪ್ರತಿಭೆ, ಮಕ್ಕಳಿಗೆ ಯಾವ ಪ್ರತಿಭೆಯಲ್ಲಿ ಇಂಟ್ರೆಸ್ಟ್ ಇರುತ್ತೋ ಆ ಒಂದು ಪ್ರತಿಭೆಯನ್ನ, ನಿಮ್ಮ ಪ್ರತಿಭೆಯನ್ನ ಇಲ್ಲಿ ಗುರುತಿಸೋದಕ್ಕೆ, ನಿಮ್ಮ ಟ್ಯಾಲೆಂಟ್ ಏನು ಅಂತ ನೋಡೋದಕ್ಕೆ ಮತ್ತೆ ತೀರ್ಪುಗಾರರು ಕೂಡ ಇರ್ತಾರೆ. ಇಲ್ಲಿ ಸುಮಾರು ಜನ ಇಲ್ಲಿ ವೇಷಭೂಷಣ ಕೂಡ ಮಕ್ಕಳು ಹಾಕಿದ್ದಾರೆ. ಯಕ್ಷಗಾನದಾಗಿರ್ಬೋದು, ಶ್ರೀಕೃಷ್ಣದಾಗಿರ್ಬೋದು, ರಾಮಚಂದ್ರ ಒಂದು ವೇಷಭೂಷಣ ಕೂಡ ಹಾಕಿದ್ದೀರಿ. ನಿಮಗೆ ಏನೇನು ಒಂದು ಸ್ಪರ್ಧೆಯನ್ನು ಕೊಟ್ಟಿದ್ದಾರೆ, ಅವರೆಲ್ಲ ಕೂಡ ಈಗ ಸ್ಪರ್ಧೆಯಲ್ಲಿ ಪಾಲ್ಗೊಳ್ತೀರಾ. ನಿಮ್ಗೆಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಮುಂದಿನ ಭವಿಷ್ಯಕ್ಕೆ ನಿಮ್ಮ ವಿದ್ಯಾಭ್ಯಾಸ ಮುಗಿದ ನಂತರ ಒಳ್ಳೊಳ್ಳೆ ಉದ್ಯೋಗಗಳಲ್ಲಿ ನೀವು ಅಧಿಕಾರ ಆಗಿರ್ಬೋದು, ಮತ್ತೆ ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು, IAS ಆಗಿರ್ಬೋದು, KAS ಆಗಿರ್ಬೋದು, ಎಲ್ಲರೂ ಕೂಡ ಒಂದೊಂದು ಕ್ಷೇತ್ರದಲ್ಲಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ನನ್ನನ್ನು ಕೂಡ ಆಗಮಿಸಿ ಬರ್ಮಾಡಿಕೊಂಡು ಈ ಒಂದು.